ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಬೆಳಗ್ಗೆ 8 ಗಂಟೆ ಆಗೈತ್ರಿ. ಇವತ್ತು ನಾಷ್ಟಕ್ಕೆ ಚುರುಮುರಿ ಸುಸ್ಲ ಮಾಡ್ಬೇಕಂತ ಹೇಳಿರಿ. ಉಳ್ಳಾಗಡ್ಡಿ ಮನೆಯೊಳಗೆ ಮುಗ್ದಿದ್ದ, ಹಿಂಗಾಗಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಚುರುಮುರಿ ಸುಸ್ಲ ಮಾಡಾಕತ್ತಿದ್ದೀನಿ ರೀ. ಫಸ್ಟಿಗೆ ಜೀರಿಗೆ, ಸಾಸ್ಬಿ, ಶೇಂಗಾ ಹಾಕಿಬಿಟ್ಟು ಹುರ್ಕೊಂಡು ಮೆಣಸಿನ್ಕಾಯಿ, ಕರಿಬೇವು ಮತ್ತು ಬೆಳ್ಳುಳ್ಳಿನ ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೋಬೇಕ್ರಿ. ಕುಟ್ಟಿದ ಬೆಳ್ಳುಳ್ಳಿನ ಹಾಕಿಬಿಡ್ಬೇಕು. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ ರೀ. ಫ್ಲೇವರ್ ಏನೈತಲ್ಲ ಸೇಮ್ ಹೋಟೆಲ್ದಂಗತ್ಲೆನೇ ಹತ್ತುತ್ತೆ. ಹೊರಗಡೆ ರೋಡ್ ಸೈಡೆಲ್ಲ ಸಿಗ್ತೈತಲ್ರಿ ಚುರುಮುರಿ ಸುಸ್ಲ, ಶುಂಠಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಮಾಡ್ತಾರೆ, ಭಾಳ ಮಸ್ತ್ ಹತ್ತೈತಿ. ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗೆ ಹುರ್ಕೊಂತೀನಿ ರೀ. ಉಳ್ಳಾಗಡ್ಡಿ ಇಲ್ಲಾರ್ದಾಗ ಈ ರೀತಿ ಮಾಡ್ಕೊತಿರ್ತೀನಿ ನಾನು ಅವಾಗವಾಗ, ಚಲೋ ಆಕೈತಿ. ಮೊನ್ನೆ ತರಾಕೆ ಹೋಗಿದ್ದಿಲ್ಲ ರೀ, ರವಿವಾರ ದಿವಸ ಹೋಗಿದ್ದೆ ಖರೆ ಮಾರ್ಕೆಟ್ಗೆ, ತರಾಕ ಆಗಿತ್ತಿಲ್ಲ, ನೆನಪ ಆಗಿತ್ತಿಲ್ಲ ಆ್ಯಕ್ಚುಲಿ. ಈ ಸಲ ಹೋಗಿ ನಾಳೆ ರವಿವಾರ ಐತಲ್ರಿ, ತಂದ್ರೆ ಆಯ್ತು ಅಂಥೇಳಿ ಇವತ್ತೇನು ತರಾಕೆ ಹೋಗಿಲ್ಲ. ಒಂದು ತೊಗೊಂಬ ಅಂದ್ರೆ ನಮ್ಮ ಮನೆಯವರು ತರಾಕೆ ಹೋಗಂಗಿಲ್ಲ ರೀ. ಹಿಂಗಾಗಿ ರವಿವಾರನೇ ಎಲ್ಲ ತಂದುಬಿಟ್ರೆ ಆಯ್ತು ಅಂಥೇಳಿ ಬಿಟ್ಟಿದ್ದೀನಿ. ಬೆಳ್ಳುಳ್ಳಿ ಹಾಕಿಬಿಟ್ಟು ಮಾಡಾಕತ್ತಿದ್ದೀನಿ. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಅರಿಶಿನ, ಉಪ್ಪು ಎಲ್ಲ ಹಾಕಿಬಿಟ್ಟು ಹುರ್ಕೊಂಡು ತೊಯ್ಸಿಟ್ಟಿದ್ದು ಚುರುಮುರಿ ರೀ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಹಸಿದಾಗಿನೂ ಮಾಡ್ತೀನಿ ರೀ ನಾನು. ಒಂದು ಸಲ ಯಾವಾಗಾರ ಮಾಡಿ ತೋರಿಸ್ತೀನಿ. ಅಂದರೆ ಗ್ಯಾಸ್ ಹಚ್ಚಲಾರ್ದಾಗ, ಅದು ಗ್ಯಾಸ್ ಹಚ್ಚಲಾರ್ದೇನೆ ಅದನ್ನೂ ಮಸ್ತ್ ಆಗುತ್ತೆ ರೀ. ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಗ್ಯಾಸ್ ಹಚ್ಚಲಾರ ಮಾಡೋ ಚುರುಮುರಿ ಸೂಸ್ಲಾನು. ಅದು ಸಿಂಪಲ್ಲಾಗಿ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನೂ ಹಾಕ್ದೇ ಮಾಡ್ಬೋದು. ನೆಕ್ಸ್ಟ್ ಟೈಮ್ ಯಾವಾಗಾರ ಮಾಡಿ ತೋರಿಸ್ತೀನಿ ರೀ ನಾನು. ವಾರ ಆತು ಮಾಡಿರ್ತೀವಲ್ಲ ರೀ, ಅವಾಗ ಒಗ್ಗರಣೆ ಹಾಕೋದು ಇರಂಗಿಲ್ಲಲ್ಲ, ಅವಾಗ ಆ ಟೈಮ್ದಾಗ ನಾನು ಅದ ರೀತಿ ಮಾಡಿ ಕೊಡ್ತೀನಿ. ಇದೆಲ್ಲ ಚುರುಮುರಿ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಪುಟಾಣಿ ಹಾಕಿಬಿಟ್ಟು ರುಬ್ಕೊಂಡಿದ್ದೆ ರೀ ನಾನು, ಅದು ಪೌಡ್ರ್ ಮಾಡ್ಕೊಂಡಿದ್ದೆ. ಆ ಪೌಡ್ರ್ ಹಾಕಿಬಿಟ್ರೆ ಚುರುಮುರಿ ಸುಸ್ಲ ಮಸ್ತ್ ಆಗುತ್ತೆ ರೀ. ಮತ್ತು ಬಿಡಿ ಬಿಡಿ ಆಗುತ್ತೆ ಪುಟಾಣಿ ಪೌಡ್ರ್ ಹಾಕಿಬಿಟ್ರೆ, ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ. ಈಗ ಮಸ್ತಾಗೆ ಈ ರೀತಿ ಆಗೈತೆ ನೋಡಿರಿ. ಲಾಸ್ಟಿಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಯಾಕಂದ್ರೆ ಆಗ ಸ್ವಲ್ಪ ಹಾಕಿದ್ದೆ, ಸ್ವಲ್ಪ ಕಮ್ಮಿ ಅನಿಸ್ತಾ ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮತ್ತು ನಿಂಬೆಹಣ್ಣು ಸ್ವಲ್ಪ ಸಕ್ಕರೆ ಹಾಕೋಬೇಕ್ರಿ. ಯಾವಾಗಲೂ ಚುರುಮುರಿ ಸುಸ್ಲಾಕ ಏನೈತಲ್ಲ ಸ್ವಲ್ಪ ನಿಂಬೆಹಣ್ಣು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ತೀನಿ ನಾನು. ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಬೇಕ್ರಿ, ಅದನ್ನ ಇಲ್ಲ ಹಂಗೆ ಮಾಡ್ತೀನಿ ನಾನು. ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕಿಬಿಟ್ರೆ ಮಸ್ತ್ ಆಕೈತಿ ಖರೆ. ಉಳ್ಳಾಗಡ್ಡಿ ಕೊತ್ತಂಬರಿ ಎಲ್ಲ ಹಾಕಿಬಿಟ್ರೆ ತೀರಾ ಮಸ್ತ್ ಆಗುತ್ತೆ ರೀ. ಬಟ್ ಮನೆಯೊಳಗೆ ಏನು ಇರ್ತೈತಲ್ಲ ಅದ್ರೊಳಗನ ಎಲ್ಲರಿಗೂ ಇಷ್ಟಪಟ್ಟು ತಿನ್ನಂಗೆ ಮಾಡಿಕೊಡೋದು ಅಷ್ಟೇ ರೀ. ನಮ್ಮ ಕರ್ತವ್ಯ ಏನೈತಿಲ್ಲ ನಾವು ಮಾಡೋದು. ಈಗ ಮಸ್ತಾಗೆ ಚುರುಮುರಿ ಸುಸ್ಲ ರೆಡಿ ಆಗೈತೆ ನೋಡಿರಿ.
ಆಗ ರೀ ಇಡ್ಲಿ ಮಾಡಕ್ಕೆ ನಾಳೆ ಸಂಡೇ ಐತಲ್ಲ, ಇಡ್ಲಿ ಮಾಡಕ್ಕೆ ಅಕ್ಕಿ ನೆನ್ಸಕ್ಕೆ ಹಾಕಾಕತ್ತಿದ್ನಿ.
ನಾನಿಲ್ಲಿ ಇದ್ರಲ್ಲಿ 4 ಬಟ್ಲಷ್ಟ ಅಕ್ಕಿ ತೊಗೊಂಡಿದ್ದೀನಿ, 1 ಬಟ್ಲಷ್ಟ ಉದ್ದಿನ ಬೇಳೆ ರೀ. ಪಾವು ಕಿಲೋ ಹಾಕ್ಸಿರ್ಬೇಕು ಇವು. ಎಷ್ಟು ಆಗ್ತಾವ ಗೊತ್ತಿಲ್ಲ. 4 ಬಟ್ಲ ಅಕ್ಕಿಗೆ 1 ಬಟ್ಲಷ್ಟ ಉದ್ದಿನ ಬೇಳೆ. ನಾಳೆ ಸಂಡೇ ರೀ, ಮಸ್ತ್ ಇಡ್ಲಿ, ವಡಾ, ಸಾಂಬಾರ್, ಚಟ್ನಿ ಮಾಡೋದು. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತಂದ್ರೆ ಇಡ್ಲಿಕ್ಕಿಂತ ವಡಾನ ಜಾಸ್ತಿ ಇಷ್ಟಪಡ್ತಾರೆ. ಒಂದು ನಾಲ್ಕು ನಾಲ್ಕು ಐದೈದು ವಡಾ ಮಾಡಿಕೊಡ್ಬೇಕು. ಇಡ್ಲಿ ಆದ್ರೆ ಒಂದು ಎರಡು ಎರಡು ತಿಂತಾರೆ. ಉಳಿದ್ರೇನು ಇದು ತಿಂತಾರಲ್ಲ, ಮತ್ತು ಅದನ್ನ ಮರ್ದಿವ್ಸ ದೋಸೆ ಇಲ್ಲ ಉತ್ತಪ್ಪ ಮಾಡಕ್ಕೆ ಬರ್ತೈತಿ. ಅದಕ್ಕೆ ಇದ್ರಲ್ಲೇ 4 ಬಟ್ಲಷ್ಟು ಹಾಕಿದ್ದೀನಿ. 1 ಬಟ್ಲಷ್ಟು ಉದ್ದಿನ ಬೇಳೆ, ಒಂದಿಷ್ಟು ಸಾಬುದಾಣಿ ರೀ. ಸಾಬುದಾಣಿ ಹಾಕಿಬಿಟ್ರೆ ಇಡ್ಲಿ ಏನೈತಲ್ಲ ಬೆಳ್ಳಗಾಗ್ತಾವು. ಇದು ಒಂದು 3ರಿಂದ 4 ಸಲ ಸ್ವಚ್ಛ ತೊಳ್ಕೊಂಡ್ಬಿಟ್ಟು ನೀರು ಹಾಕ್ಬಿಟ್ಟು ಇಡೋದ್ರಿ. ಒಂದು ಸ್ವಲ್ಪ ಮೆಂತೆ ಇದ್ರ ಹಾಕ್ಬೇಕ್ರಿ. ಮೆಂತೆ ಖಾಲಿ ಆಗ್ಯಾವ, ತರ್ಬೇಕಾಗಿತ್ತು ಮೊನ್ನೆ, ನೆನಪಾಗಿಲ್ಲ ನನಗೆ. ಒಂದೆರಡು ಚಮಚದಷ್ಟು ಮೆಂತೆ ಹಾಕ್ಬಿಟ್ರಂತೂ ಚಲೋ ರೀ. ಹಾಲು ಬೇಕಂತೆ ಸಣ್ಣ ಪಾಪು.
ಬಿಡ್ರಿ.
ನಾಷ್ಟ ಆಗೈತಿ, ಈಗ ಹಾಲು ಕೊಟ್ಬಿಟ್ಟ ಮೊಸರು ಹಾಕ್ಬಿಡ್ತೀನಿ ಉಳ್ದಿದ್ದನ್ನ. ಈಗ ಹೆಂಗೆ ಗೊತ್ತೇನ್ರಿ, ರಾತ್ರಿ ಲೇಟ್ ಮಾಡಿ ಮೊಸರು ಹಾಕ್ಬಿಟ್ರೆ ಮೊಸರು ಆಗೋದೇ ಇಲ್ಲ ಬೆಳಿಗ್ಗೆ. ಅದಕ್ಕೆ ಈಗ ಮಧ್ಯಾಹ್ನ ಹಾಕ್ಬಿಡ್ತೀನಿ. ಸ್ವಲ್ಪ ತಣ್ಣಗೆ ಆಗ್ಬೇಕಿನ್ನ ಒಂದು ಚಮಚದಷ್ಟ ಮೊಸರು ಹಾಕಿ ಇಟ್ಬಿಡೋದು. ಇದೇನೈತಲ್ಲ ಚಂದ ಕುಡಂಗ ಇಲ್ಲಿ, ಹಿಂಗ ಹಿಂಗ ಕುಡ್ತೈತಿ. ಹಿಂಗೇನಪ್ಪ.
ಹ್ಞೂ.
ಆಯ್ತು ನೋಡಿ.
ಎಷ್ಟು ಕೊಟ್ಟಿರಿ?
ಆಯ್ತಾ?
ಹ್ಞೂ.
100 ರೂಪಾಯಿ.
100 ರೂಪಾಯಿನಾಗ ಅಂಥದ್ದು ಸಿಗುದು ಮತ್ತೆ.
ಮತ್ತೆ ಒಂದು 1000 ಕೊಡ್ಲೇನ?
ಹ್ಞೂ, ಮತ್ತೆ.
ಈಗ ಅಕ್ಕಿ ನೆನೆಸಿ ಇಟ್ಟು ಬಂದೆ ರೀ. ಇದು ನಿನ್ನೆ ಕಡ್ಲಿ ಹಿಟ್ಟು ಬೀಸ್ಕೊಂಬಂದಿದ್ರ, ಅದಕ್ಕೆ ಚಾಣಾಶಿ ಇಡ್ಬೇಕಂತೇಳಿ. ಫ್ರೀ ಟೈಮ್ದಾಗ ಈ ರೀತಿ ಕೆಲಸ ಮಾಡ್ಕೊಳ್ಳೋದ್ರಿ. ಏನಾಗುತ್ತೆ, ಸ್ವಲ್ಪ ಸ್ವಲ್ಪ ಚಾನ್ಸ್ ಕುಂತಾಗ ಏನಾಗುತ್ತೆ, ಗಲೀಜಾಗುತ್ತಲ್ಲ. ಒಮ್ಮೆ ಚಾನ್ಸ್ ಇಟ್ಕೋದು ನಾನು ಯಾವಾಗಲೂ. ಇದು ಎದ್ರ ಮೇಲೆ ಬೀಸ್ಕೊಟ್ಟಾರನೋ ಒಳಗೆಲ್ಲ ಕೆಂಪು ಕೆಂಪು ಬಂದೈತಿ ಅದ. ಈ ಫಸ್ಟಿಗೆ ಏನು ಬಿಸಾರನು ಗೊತ್ತಿಲ್ಲ. ನಿಮ್ಮ ಪಪ್ಪ ಹೆಂಗೆ ಬೀಸ್ಕೊಂಡು ಯಾವಾಗಲೂ ಹಿಂಗೆ ಮಾಡ್ತಾರೆ, ಏನು ಮಾಡೋದು. ಒಂಥರ ಸ್ಮೆಲ್ ಬರತೈತಿ ನೋಡ್ಬಾ. ಈಗ ಮಧ್ಯಾಹ್ನ ಅಡುಗೆನೂ ಆಯ್ತು ನೋಡ್ರಿ. ಚಪಾತಿ ಮಾಡಿದ್ದೀನಿ ಮತ್ತು ಅವ್ರಿಕೆ ಪಲ್ಯ. ಇವತ್ತು ಹಸಿ ಖಾರ ಹಾಕ್ಬಿಟ್ಟು ಅವ್ರಿಕೆ ಪಲ್ಯ ಮಾಡಿದ್ದು, ಚಪಾತಿ ಮಾಡಿದ್ದ. ಇಷ್ಟ ರೀ. ಮನೆ ಜಾಸ್ತಿ ಮಾಡಕ್ಕೆ ಹೋಗಿಲ್ಲ. ನಾನು, ತನು ಮತ್ತು ಮನು ಮೂರು ಮಂದಿ ಇದ್ದೀವಿ. ತನು ಈಗ ಈ ಕಡೆ ಮ್ಯಾಗಿ ಮಾಡತ್ತ ನೋಡ್ರಿ. ಆಕಿ ಮ್ಯಾಗಿ ಮಾಡೋ ಪದ್ಧತಿ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ಎಲ್ಲ ತರಕಾರಿ ಹಾಕಿಬಿಟ್ಟು ಮಾಡ್ರೆ ಟೇಸ್ಟ್ ಆಗುತ್ತೆ. ಬಟ್ ಹಂಗೆ ನೀರೊಳಗೆ ಕುದಿಸೋದಂತ, ಆಮೇಲೆ ಅದಕ್ಕೆ ಸ್ವಲ್ಪ ಬೀಟ್ರೂಟ್ ಹಾಕ್ಯಾಳು, ಕಲರ್ಫುಲ್ ಕಾಣಿಸ್ಬೇಕಂತೇಳಿ. ಏನು ತರದು ಮ್ಯಾಗಿ ಮಸಾಲೆ ಹಾಕಿಬಿಟ್ಟು ತಿನ್ನೋದು. ಈಗ ನಮ್ಮ ಮನು ಊಟ ಮಾಡ್ತಾನೆ.
ಅರ್ಬಿ ಇಲ್ಲೇನಪ್ಪ ಒರ್ಸಾಕ? ಹೊಲ್ಸಿರ್ತಾವ ನಾವು. ಮನೆಯವ್ರು ಇಟ್ಟು ಸ್ವಚ್ಛ ಸ್ವಚ್ಛ ಅಂತಾನು, ಅವನ ಅಂಗಿ ಭಾಳ ಸ್ವಚ್ಛ ಐತಿ, ಅದಕ್ಕೆ ಅಂಗಿಲಿ ಒರೆಸ್ಕೊಂತಾನ. ಹಾಗಾಗಿ ಸಂಜೆ ಮುಂದೆ ಇವತ್ತ ಸ್ಪೆಷಲ್ ಆಗಿ ಸಾಬುದಾನಿ ವಡಿ ಮಾಡೋಣ ಅಂತೇಳಿ ಸಾಬುದಾನಿ ನೆನ್ಸಕ್ಕೆ ಹಾಕಾಕತ್ತಿದ್ದೀನಿ. ಈಗ 3 ಗಂಟೆ ಆಗಿ ಬಂದೈತಿ. ಒಂದು 3 ತಾಸು ಆದ್ರೂ ನೆನೆಸ್ಬೇಕ್ರಿ ಇವು. ಅದಕ್ಕಂತೇಳಿ ಈಗ ನೆನೆಸ್ಬಿಟ್ರೆ ಸಂಜೆ ಮುಂದೆ 6 ಗಂಟೆಗೆ ಸ್ನ್ಯಾಕ್ಸಿಗೆ ಆಗುತ್ತಲ್ಲ, ಅದಕ್ಕಂತೇಳಿ ನೆನ್ಸಾಕತ್ತಿದ್ದೀನಿ. ಒಂದ್ಸಲ ತೊಳ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ನೀರು ಹಾಕಿ ಇಟ್ಕೋಬೇಕು. ಈ ಮುಳುಗುವಷ್ಟ ನೀರು ಹಾಕ್ಬಿಟ್ಟ ಮುಚ್ಚಿಡ್ಬೇಕ್ರಿ. ಒಂದ್ 3 ತಾಸು ಆದ್ಮೇಲೆ ಸಂಜಿಕ್ಕ ಮಾಡೋಣ. ಇದು ಸಾಬುದಾನಿ ವಡ ಮಾಡಾಕ್ರಿ. ಬಟಾಟಿ ಕುದಿಸ್ಕೊಂತೀನಿ. ಒಂದು ನಾಲ್ಕು ಬಟಾಟಿ ತೊಗೊಂಡಿನಿ. ಇವನ್ನ ಒಂದೆರಡು ನಿಮಿಷ ಕೂಗಿಸ್ಬೇಕ್ರಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು. ಈಗ ಟೈಮ್ 5 ಗಂಟೆ ಆಗಿ ಬಂದೈತಿ. ಈ ಕುದ್ಸಾಕಿಟ್ಟ ಕುದ್ಮೇಲೆ ತಣ್ಣಗಾದ್ಮೇಲೆ ಸುಲ್ಕೊಂಡ ಮಾಡೋದಲ್ರಿ, ಅದಕ್ಕೆ ಲೇಟ್ ಆಗುತ್ತಂತೇಳಿ ಈಗ ಕುದ್ಸಾಕ ಇಡಾಕತ್ತಿದ್ದೀನಿ. ಒಂದೊಂದಾಗಿ ಮಾಡೋಣ ಸಾವಕಾಶ ಅಂತೇಳಿ ಇಟ್ಬಿಟ್ಟು ಮತ್ತು ಶೇಂಗಾನು ಹುರ್ಕೋಬೇಕು ಒಂದು ಸ್ವಲ್ಪ. ಇದು ಒಂದು ಮತ್ತೆ ಶೇಂಗಾ ಹುರ್ಕೊಂಡ್ಬಿಟ್ಟ ಸಪ್ಪಿ ತೆಗ್ದ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕ್ರಿ. ಒಂದು ಸಣ್ಣ ಬಟ್ಲಷ್ಟ ಒಂದಿಷ್ಟ ಶೇಂಗಾ ತೊಗೊಂಡಿದ್ದೀನಿ. ಇವನ್ನ ಹುರ್ಕೊಂಡ್ಬಿಟ್ಟ ಸಪ್ಪಿ ತೆಗ್ದ ಪೌಡ್ರ್ ಮಾಡ್ಕೊಂತೀನಿ. ಈ ಕಡೆ ಅಕ್ಕಿನೂ ರುಬ್ಬಿಡ್ತೀನಿ ರೀ, ಯಾಕಂದ್ರೆ 5 ಆಗಿದ್ದ ಟೈಮ್ ಇದು ಲೇಟ್ ಮಾಡಿ ರುಬ್ಬಿಟ್ರೆ ಏನಾಗುತ್ತಲ್ಲ, ಉಬ್ಬಂಗಿಲ್ಲ ಹಿಟ್ಟ. ಅದಕ್ಕೆ ಈಗ ಜಲ್ದಿನ ರುಬ್ಬಿಡೋಣ ಅಂತೇಳಿ ಆಗ ತೊಳೆದಿಟ್ಟಿದ್ದೆ ಅಲ್ರಿ, ಅಂದ್ರೆ ಬೆಳಗ್ಗೆ ತೊಳೆದಿಟ್ಟಿದ್ದೆ, 5 ತಾಸು ಆಯಿತು. ಮತ್ತು ಅವಲಕ್ಕಿನೂ ತೊಳೆದಿಟ್ಟಿದ್ದೀನಿ, ರುಬ್ಕೊಂಡ್ಬಿಡ್ತೀನಿ ಎಲ್ಲ ಹಾಕ್ಬಿಟ್ಟು. ಹಾಕಿ ರುಬ್ಬಿಟ್ಟೆ ಇಟ್ಬಿಡ್ತೀನಿ. ಇದು ಶೇಂಗಾ ಹುರಿದು ಇಟ್ಬಿಟ್ಟು ಆಮೇಲೆ ರುಬ್ತೀನಿ. ಈಗ ಅಕ್ಕಿ ರುಬ್ಬಿಡ್ತೀನಿ ರೀ. ಶೇಂಗಾ ಹುರಿದಿಟ್ಟೆ. ಎಷ್ಟು ಸಣ್ಣಗೆ ರುಬ್ಕೊಂತೀವಲ್ರಿ ಅಷ್ಟು ಇಡ್ಲಿ ಮೆತ್ತಗಾಗ್ತಾವ. ಭಾಳ ದಿವಸದಿಂದ ಮಾಡಿ ನಾನು ಇಡ್ಲಿ, ಒಂದು 15 ದಿವಸ ಆಗಿರ್ಬೇಕು, ಜಾಸ್ತಿ ಆಯ್ತೋ ಗೊತ್ತಿಲ್ಲ. ಇದೇನು ಅವಲಕ್ಕಿ ತೊಗೊಂಡಿದ್ದೀವಲ್ರಿ, ಒಂದು ಬಟ್ಲಷ್ಟ ಅವಲಕ್ಕಿನ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಂದ್ ಸ್ವಲ್ಪ.
2024ನೇದು ಮೊದಲೇ ಇಡ್ಲಿ.
ಹಾ, 2024ನೇದು ಮೊದಲೇ ಇಡ್ಲಿ ಅಂದ್ರೆ ಈ ವರ್ಷದೊಳಗೆ. ಒಂದ್ ಸ್ವಲ್ಪ ಅವಲಕ್ಕಿನ ತೊಳೆದ್ಬಿಟ್ಟು ಹಾಕೊಂಡ್ಬಿಡೋದ್ರಿ. ನಾಲ್ಕು ಬಟ್ಲ ಅಕ್ಕಿಗೆ ಒಂದ್ ಬಟ್ಲ ಉದ್ದಿನ ಬ್ಯಾಳಿ, ಒಂದ್ ಮುಷ್ಟಿ ಸಾಬುದಾನಿ, ಒಂದ್ ಬಟ್ಲಷ್ಟ ಅವಲಕ್ಕಿ. ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡ ಸಣ್ಣಗೆ ರುಬ್ಕೊಂಡ್ಬಿಡೋದು.
ಹಾಗಾರಿ ಈ ರೀತಿ ರುಬ್ಬಿಟ್ಟ ಒಂದ್ಸಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಹಾಗಾದ್ರೆ ನಮ್ಮ ಮನು ರುಬ್ಬ್ಯಾನು. ಎರಡು ಸಲ ನಾನು ರುಬ್ಬಿದ್ದೀನಿ, ಎರಡು ಸಲ ಅವನು ರುಬ್ಬ್ಯಾನು. ಅವ ಏನು ರುಬ್ಬ್ಯಾನಲ್ರಿ, ದಪ್ಪ ದಪ್ಪಾಗೆ ರುಬ್ಬ್ಯಾನು. ಹಿಂಗೆ ಮಾಡ್ತಾನೆ, ಒಂದು ಸ್ವಲ್ಪ ನಂದಷ್ಟು ಇರಲಿ ಅಂಥೇಳಿ. ಹಂಗೆ ಭಾಳ ಅಳಸಾಗ್ಬಿಡ್ತೈತಪ್ಪಿ, ಇಡ್ಲಿ ಮಾಡಕ್ಕೆ ಆಗಂಗಿಲ್ಲ. ಹಿಂಗೆ ಇರ್ಬೇಕದು. ಹಂಗಲ್ಲ, ಸಾಬುದಾನಿ ಇನ್ನೂ ಸ್ವಲ್ಪ ಸಣ್ಣ ಆಗ್ಬೇಕಿತ್ತು.
ನನಗೇನು ಗೊತ್ತ ಹೆಂಗ್ ರುಬ್ತಾರ ಅನ್ನೋದು?
ನೋಡಿ.
ಫುಲ್ ಗಟ್ಟಿ ಹಂಗ ರುಬ್ಬಿ ನಾ ಹಂಗ.
ಇರ್ಲಪ್ಪ.
ಎಲ್ಲದ ಸಾಬುದಾನಿ?
ನೋಡಿದ್ದು ಹೆಂಗೆ ಹಂಗೆ ಹಿಂಗೆ ಕಾಣಿಸ್ಬಾರ್ದು ಏನಿದು?
ಇದ್ರ ಒಳಗೆ ಹಿಟ್ಟಿನೊಳಗೆ ಹೋಗ್ತೈತಲ್ಲ, ಶೇಪ್ ತಗೋತೈತಲ್ಲ.
ಆಯ್ತು ಆಯ್ತು.
ಆಗ್ತೈತಲ್ಲ.
ಚಲೋ ಆಗೈತ್ರಿ, ಆಯ್ತು. ಆದ್ರೆ ಇನ್ನೊಂದು ಸ್ವಲ್ಪ ಅಳಸಾಗ್ಬಿಡ್ತಾರೆ, ಇಡ್ಲಿ ಚಲೋ ಆಗಲ್ಲ. ಅದು ಏನಂತಾರೆ, ದಿಪ್ಪ ಆಗಂಗಿಲ್ಲ ಅವು, ತೆಳ್ಳಗಾಗ್ಬಿಡ್ತಾವ. ಮೊನ್ನೆ ಹಂಗೆ ಆಗಿದ್ದು ನೋಡಿ ಇಲ್ಲ. ಈಗ ಒಂದ್ಸಲ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟ ಮುಚ್ಚಿಡ ಅಂದ್ರೆ.
ಆಯ್ತು, ನನ್ನ ತಪ್ಪಿನ ಹಸಿ ಇರ್ತಿತ್ತು.
ಇಡ್ತೀನಿ ನಡಿ, ಆ ಮಾಡು ಬಾ.
ಹಸಿ ಹಸಿ ಅನಿಸುತ್ತೆ.
ಹಸಿ ಬಿಸಿ ಹೆಂಗೆ ಬೆನಸ್ತಾರು?
ಚಾಕ್ಲೇಟ್ ಇಡ್ಲಿ ಮಾಡು.
ಆ? ನೋಡು, ಚಾಕ್ಲೇಟ್ ಇಡ್ಲಿಯಾ? ಚಾಕ್ಲೇಟ್ ಇಡ್ಲಿ ಅಂತ, ಚಾಕ್ಲೇಟ್ ಇಡ್ಲಿ ಮಾಡ್ತಾರಂತ್ರಿ ಮನು. ಅವ ಅಸಹ್ಯ ಕಾಣ್ಸತ್ತ ಅಂತ, ಅದಕ್ಕೆ ಅವ್ನ ಮುಖ ತೋರ್ಸಂಗಿಲ್ಲ ಅಂತ. ಬಾಯ್ ಬಾಯ್. ಈಗ ಮಿಕ್ಸ್ ಮಾಡಿರ್ತೀನಿ ನಾನು. ನಾಳೆ ನೋಡಂದ್ರೆ ಇದಕ್ಕೆ ಹೆಂಗಾಗಿರ್ತೈತಿ ನಮ್ಮ ಮನು ಮಾಡಿದ್ದ ಹಿಟ್ಟು. ಏನು ಬಟಾಟೆ ಕುದ್ಸಕ್ಕೆ ಇಟ್ಟಿದ್ದೀವಲ್ರಿ, ಅವನ್ನ ಸೊಪ್ಪಿ ತಗೊಂಡ್ಬಿಡ್ಬೇಕು. ಬಟಾಟೆ ಸುಲ್ದು ಇಟ್ಟಿದ್ದೀನಿ ರೀ. ಒಂದು ಐದಾರು ಮೆಣಸಿನ್ಕಾಯಿ ಕಟ್ ಮಾಡ್ಕೊತೀನಿ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಕಟ್ ಮಾಡ್ಕೊತೀನಿ ಸಣ್ಣಗೆ. ಮತ್ತು ಕೊತ್ತಂಬರಿ ಸೊಪ್ಪು ರೀ. ಹಾಂ.
ಅದು ಹಾಟ್ಸ್ಪಾಟ್.
ನೆಟ್ ಐತೆ ನನಗ?
ಐತಿ. ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ಬೇಕಂದ್ರೆ ಶುಂಠಿನೂ ಕಟ್ ಮಾಡಿ ಹಾಕ್ಬೋದ್ರಿ. ಮನುಗೆ ಇಷ್ಟ ಆಗಂಗಿಲ್ಲ, ಅವು ಬಾಯಿಗೆ ಬಂದ ತಕ್ಷಣ ಶುಂಠಿ ಹಾಕಿದ್ರಿ ಅಂತ ಚಾಲೂ ಮಾಡ್ಬಿಡ್ತಾರ.
ಪೇಸ್ಟ್.
ಪೇಸ್ಟ್.
ಶುಂಠಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೇಕು ಆ್ಯಕ್ಚುಲಿ, ಅಂದ್ರೆ ಟೇಸ್ಟ್ ಆಗುತ್ತೆ. ಬಟ್ ಅವನಿಗೆ ಬಾಯಿ ಬಂತಿಲ್ಲ ಚಾಲೂ ಮಾಡ್ಬಿಡ್ತಾನೆ, ನಿಮ್ಗೆ ಯಾರು ಹಾಕಂತಿದ್ರು ಅಂತ ಹೇಳಿ. ಮೆಣಸು ನೋಡಿ, ನಮ್ಮ ತನುಗ ಮೆಣಸಿನ್ಕಾಯಿ ಹಾಕ್ಬಾರ್ದತ್ರಿ, ಅವನಿಗೆ ಶುಂಠಿ ಹಾಕ್ಬಾರ್ದು. ಮತ್ತೆ ಹೆಂಗೆ ಮಾಡೋದು? ಅದೇ ಮೆಣಸಿನ್ಕಾಯಿ ಹಾಕ್ಲಿಕ್ಕಂದ್ರೆ ಅದು ಟೇಸ್ಟ್ ಹೆಂಗೆ ಬರ್ತೈತಿ?
ಯಾಕೆ ಬೇಕು ಶಿವ ಅವ್ರು ನಿಮ್ಗೆ ಹೇಳೋದನ್ನ.
ಗ್ರೀನ್ ಚಟ್ನಿ ಮಾಡಿ ಅದಕ್ಕೆ ಹಾಕಿ.
ಗ್ರೀನ್ ಚಟ್ನಿ ಈಗ ಮಾಡಂಗಿಲ್ಲ, ಪುದೀನ ತಂದಿಲ್ಲ.
ಇವು ಆದಂಗೆ ಶಾಬುದಾನಿ.
ಅದಾವ ದಪ್ಪನ.
ಮತ್ತೆ ನಿಮಗೆ ಕೇಳಿದ್ರೆ ಇಲ್ಲ ನಿಮ್ದೇನು?
ಇಲ್ಲ ಹಂಗಿಲ್ಲ, ಅದಾವ ಮ್ಯಾಲ ಡಬ್ಬ್ಯಾಗ ಅಂತ ಹೇಳಿದೆ. ಅವು ಬೇರೆ ಇಟ್ಟಿನಿ, ಇವು ಬೇರೆ ಇಟ್ಟಿನಿ. ಇವು ಸಾಬುದಾನಿ ನೆನ್ಸಿದ್ದೆ ಅಲ್ರಿ, ನೆಂದಾವು. ಇದಕ್ಕೆಲ್ಲ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ. ಉಪ್ಪು, ಅದೇ ಮೆಣಸಿನ್ಕಾಯಿ, ಶೇಂಗಾ ಪುಡಿ, ಅರಿಶಿನ ಹಾಕೋದಿಲ್ಲ.
ಅರ್ಶಿನ ಅರ್ಶಿನ.
ಇಲ್ಲಿ ಏನು ಕುದಿಸಿಟ್ಟಿದ್ದೀವಲ್ರಿ, 4 ಬಟಾಟೆ ಹಾಕೋದು. ಮ್ಯಾಶ್ ಮಾಡ್ತೀನಿ ಎಲ್ಲ ಕೈಲಿ ಹಿಂದಿಗಡೆ. ಮತ್ತು ಇತ್ತಾಗ ತೊಂಬ ಕ್ಯಾಮ್ರಾ.
ಮ್ಯಾಶ್ ಮಾಡಿ.
ಸಾಬುದಾನಿಗೆ ಒಂದು 4 ಬಟಾಟೆ ಹಾಕಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದಿದ್ರೆ, ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ, ಒಂದು ಚಮಚ ಜೀರಿಗೆ ಹಾಕಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಮತ್ತು ಒಂದು ಬಟ್ಲ ಶೇಂಗಾ ಹುರಿದ್ಬಿಟ್ಟ ಇಟ್ಟಿದ್ದೆ ಅಂದ್ರೆ ಅದನ್ನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕಿಬಿಡೋಣ. ಈಗ ಇದೆಲ್ಲ ಹಾಕಿದ್ದೀವಲ್ರಿ, ಇದನ್ನ ಕೈಲಿ ಮಸ್ತಾಗೆ ಕಿವುಚ್ಬಿಟ್ಟ ಎಲ್ಲ ಸಾಬುದಾನಿ ಮತ್ತು ಎಲ್ಲ ಏನು ಹಾಕಿರ್ತೀವಲ್ಲ ಮ್ಯಾಶ್ ಮಾಡ್ಕೋಬೇಕ್ರಿ. ಕೈಲೇ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ ಸಾಬುದಾನಿ ಮತ್ತು ಶೇಂಗಾ ಪುಡಿ, ಬಟಾಟಿ. ಬೇಕಂದ್ರೆ ಉಳ್ಳಾಗಡ್ಡಿನೂ ಹಾಕೋರು ಹಾಕ್ತಾರೆ, ಬಟ್ ನಾನು ಹಾಕಕ್ಕೆ ಹೋಗಲ್ಲ. ಇಲ್ಲಾಂದ್ರೆ ಕ್ಯಾಬೇಜ್ನು ಕಟ್ ಮಾಡಿ ಹಾಕೋಬಹುದು ಸಣ್ಣಗೆ. ಹೋಟೆಲ್ ಒಳಗೆಲ್ಲ ಇದೇ ರೀತಿ ಮಾಡ್ತಾರೆ, ಉಳ್ಳಾಗಡ್ಡಿ ಏನು ಹಾಕಕ್ಕೆ ಹೋಗಂಗಿಲ್ಲ. ಹಾಕ್ತಾರನಪ್ಪಿ ತಿಂಡಿ ಹೊರಗೆ? ಇಲ್ಲ, ನಾನಂತೂ ತಿಂದಿಲ್ಲ ಹೊರಗಡೆ.
ಹೊರಗೆ ನಾನು ನೋಡೇ ಇಲ್ರಿ, ಹೊರಗೆ ಮಾಡ್ತಾರ ಅನ್ನೋದು ಗೊತ್ತು.
ಅಲ್ಲಿ ಸಿದ್ದೇಶ್ವರ ಗುಡಿ ಮುಂದೆ ಸಿಗ್ತಿತ್ತು ಅವಾಗ, ಇವ್ರು ಹೇಳ್ತಿದ್ರು ಗುಡಿ ಅಕ್ಕೋರು, ಅಲ್ಲಿ ಸಿಗ್ತಾವ್ರಿ ಭಾಳ ಮಸ್ತ್ ಮಾಡ್ತಾರೆ ಅಂತ ಹೇಳಿ. ಒಂದ್ಸಲ ಹೇಳಿದೆ ಪಪ್ಪಾಗ, ಖಾಲಿನೇ ಆಗ್ಯಾವ ಅಂತ ಹೇಳಿ ಬಂದ್ರು, ಸಿಗ್ಲಿಲ್ಲ ಅಂತ. ಭಾಳ ದಿವಸ, ಎಷ್ಟೋ ವರ್ಷ ಹಿಂದೆ, ಇವಾಗಲ್ಲ,
ಎಷ್ಟೋ ವರ್ಷ ಅಂದ್ರೆ ಒಂದು 15-20 ವರ್ಷ ಆತು.
ಒಂದು 2, 3, 4 ವರ್ಷ ಹಿಂದೆ. ಇದನ್ನ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡು ಫಸ್ಟಿಗೆ. ಹಾಗಾದ್ರೆ ಎಲ್ಲ ಈ ರೀತಿ ಕಲಸಿ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ನಮ್ಗೆ ಯಾವ ಸೈಜ್ ಬೇಕಲ್ಲ ಅಷ್ಟ ಉಂಡೆ ತೊಗೊಂಡ್ಬಿಟ್ಟು ಈ ರೀತಿ ಉಂಡೆ ಮಾಡ್ಕೊಳ್ಳೋದ್ರ, ಈ ರೀತಿ ಚಪಟ್ ಮಾಡೋದು. ಈ ರೀತಿ ಮಾಡಿಬಿಟ್ಟು ಡೀಪ್ ಫ್ರೈ ಮಾಡೋದು. ಹಂಗೆ ಮಾಡಿಬಿಟ್ಟು ಹಾಕ್ತೀನಿ ರೀ ಎಣ್ಣೆ.
ಇನ್ನ ಸಣ್ಣ ಮಾಡ್ರಿ, ಎಷ್ಟು ದಮ್ ಮಾಡತ್ತೆ.
ಯಾಕೆ ದೊಡ್ಡ ಇರಲಿಲ್ಲ ಯಾವಾಗ ಬೇಡ, ಸಣ್ಣ ಸಣ್ಣ ಮಾಡಲೆ ಆಯಿತು.
ದೊಡ್ಡ
ನಮ್ಮ ಮನುಗ
ಭಾಳ ಆಕ್ಕವ.
ದೊಡ್ಡ ಆದ್ರೆ ಎರಡು ತಿನ್ಬೋದು, ಸಣ್ಣ ಆದ್ರೆ ನಾಲ್ಕು ತಿನ್ಬೋದು ಅಷ್ಟೇ.
ಹ್ಞೂ.
ಹಾಗಾಗಿ ಸಣ್ಣ ಸಣ್ಣ ಮಾಡೋದು. ಈ ಸಣ್ಣ ಮಕ್ಕಳು, ನನ್ನ ಮಕ್ಕಳಿಗೆ ಸಣ್ಣ ಸಣ್ಣ ಬೇಕಲ್ಲ.
ಮನ್ಸಿಗೆ.
ಸಣ್ಣ ಪಾಪು ಹೋಗ್ಯಾನ ಇನ್ನು. ಇಷ್ಟಿಷ್ಟ.
ಹ್ಞೂ.
ನಮ್ಗೆ ಯಾವ ಸೈಜ್ ಬೇಕಂದ್ರೆ ಆ ಸೈಜ್ ಮಾಡ್ಕೊಂಬಿಡೋದು.
ಹಾಂ, ಯಾವ ಸೈಜ್ ಬೇಕು ಯಾವ ಸೈಜ್ ಮಾಡ್ಕೊಳ್ಳೋಣ, ಪೂರ್ತಿ ಬುಟ್ಟಿ ಒಮ್ಮೆಗೆ ಹಾಕ್ತಾರೆ ಅವ್ರು.
ಯಾರು ಹಾಕ್ತಾರೆ ನಿನ್ನಂತ?
ದೊಡ್ಡ ಕಡಾಯಿ ಇದ್ದವ್ರು.
ದೊಡ್ಡ ಕಡೆ ಇದ್ರೆ ಯಾರು ಹಾಕಂಗಿಲ್ಲ. ಹೋಟೆಲ್ ಒಳಗೆ ಆದಷ್ಟು ಇನ್ನ ಕಮ್ಮಿ ಹಿಡಿತಾರೆ, ಯಾಕಂದ್ರೆ ಜಾಸ್ತಿ ಆಗಲಿ ಅಂತ ಹೇಳಿ. ಆಕ್ಚುಲಿ ಇನ್ನೊಂದ್ ಸ್ವಲ್ಪ ಆಗ್ಬೇಕು, ಶೇಂಗಾ ಪುಡಿ ಹಾಕ್ಬೇಕಿತ್ತು ಅನ್ಸ್ಲಾಗತ್ತೈತಿ ಈಗ.
ಹ್ಞೂ, ನಾ ಅರ್ಧ ಶೇಂಗಾ ತಿಂದಿನ ಅದು.
ಹೌದಲ್ಲ, ಅದಕ್ಕೆ ಯಾಕೆ ಕಮ್ಮಿ ಅನ್ಸ್ಲ? ಅದಕ್ಕೆ ಅದನ್ನ ಅನ್ಬೇಕಂದ್ರೆ ಅವಾಗ ಯಾಕೆ ಕಮ್ಮಿ ಆದ ಮನು ಅಂತ. ನೋಡ್ರಿ, ಹಿಂಗ್ ಮಾಡ್ತಾನು ಮನು. ಅದಕ್ಕೆ ಕಮ್ಮಿ ಆಗಿತ್ತು ಅದು ಶೇಂಗಾ. ನಾ ಕರೆಕ್ಟಾಗಿ ಹುರಿದ ಇಟ್ಟಿದ್ದೆ. ಫ್ರೈ ಮಾಡಾಕತ್ತಲ್ರಿ, ನಾನಿಲ್ಲಿ ಮಾಡಿಡಾಕತ್ತೀನಿ. ಜಲ್ದಿ ಆಕೈತಿ ಕೆಲಸ. ಒಬ್ರು ಫ್ರೈ
ನೋಡ್ರಿ, ನಮ್ಮ ಅಣ್ಣ ಹಾಫ್ ಪ್ಯಾಂಟ್ ಹಾಕೋಣ.
ಇನ್ನೂ ಒಂದು ಕೆಲಸ ಜಲ್ದಿ ಆಗ್ತದೆ.
ಎಲ್ಲರೂ ಹಾಕ್ಬೇಕು.
ಇವ್ವ.
ಯಾಕೆ ಸಿಗತ್ತ ಈ ಸಲ? ಅವಾಗ ಸಿಗಲಿಲ್ಲ. ಎಲ್ಲ ಹಂಗೆ ಆಗ್ತಾವ ಅನ್ಸುತ್ತೆ.
ಮೆಣಸಿನ್ಕಾಯಿ.
ಕೈ ಆಡ್ಸಕ ನಾವು ನೀ ಕೈ ಆಡ್ಸ್ಬೇಡ ಬಿಡ್ಬೋಲ್ ಸುದಿಲ್ಲ ನಾ ಮಾಡ್ಕೊ. ಅವ್ ಹೆಂಗ ಅದನ್ ಗೊತ್ತೇನ್ರಿ?
ಇವ್ವ.
ಹಾ, ಈಗ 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 ಕೈ ಆಡ್ಸೇ ಇಲ್ಲಲ್ಲ ನಾ. ಈಗ ಯಾರು ಮುಟ್ಟೇ ಇಲ್ಲಲ್ಲ.
ನಾ ಮಾಡ್ತೀನಿ, ಟೆನ್ಷನ್ ಮಾಡ್ಕೊಡು. ಒಂದೊಂದ್ಸಲ ಏನ್ ಪ್ರಾಬ್ಲಮ್ ಆಗೈತಿ ಗೊತ್ತಿಲ್ಲ ಸಾಬುದಾನಿ ಒಳಗ, ಅದ್ರ ಸಿದಾತವು. ನಾನು ಮಾಡ್ತೀನಿ, ಭಾಳ ಟೆನ್ಷನ್ ತಗೋಬೇಡ.
ಅದಕ್ಕೆ ಇದು ಹಾಕೋಣ.
ಏನ್ ಹಾಕ್ಬೇಕು?
ಜಾಲ್ಗಿ ಜಾಲ್ಗಿ ಕಟ್ಟು.
ಜಾಗಿ ಕಟ್ಟ.
ಎಲ್ಲ ಮಾಡಿದ್ದಾದ್ಮೇಲೆ ಸಿಗ್ತೀವಿ ನೋಡ್ರಿ ನಾವು.
ಅದ ರೀ ಸಾಬುದಾನಿ ವಡ ಈ ರೀತಿ ಫ್ರೈ ಮಾಡ್ಕೋಬೇಕು. ಯಾವಾಗಲೂ ಈ ರೀತಿ ಉಬ್ಬುತ್ತಿತ್ತಿಲ್ಲ ರೀ, ಇದೇ ಫಸ್ಟ್ ಟೈಮ್ ಈ ರೀತಿ ಉಬ್ಬ್ಯಾವು. ಒಂದು ರೌಂಡ್ ಖಾಲಿ ಐತಿ ಈಗ, ಹಂಗೆ ಮಾಡಿ ಇಟ್ಮೇಲೆ ಇದು ಸೆಕೆಂಡ್ ರೌಂಡ್. ಇನ್ನೊಂದಿಷ್ಟು ಅದಾವ್ರಿ, ಬಿಟ್ಟು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಮತ್ತೆ ಸಾಬುದಾನಿ ಯಾವಾಗಲೂ ಹಿಂಗೆ ಉಬ್ಬಿ ದಪ್ಪ ಆಗ್ತಿದ್ದಿಲ್ಲ ಅದಲ್ಲ ನಾನು, ಯಾಕಂದ್ರೆ ಸಾಬುದಾನಿಂದ ಮಿಸ್ಟೇಕ್ ಐತೆ ಅಂತ.
ಹ್ಮ್
ಅದು ಫಸ್ಟಿಗೆ ಒಂದ್ಸಲ ಸಿಡಿತಾ ಮನು ಬಿಟ್ಟು ಓಡಿಬಿಟ್ಟಾರೆ.
ಹ್ಮ್ ಹ್ಮ್.
ಬಿಟ್ಟು ಓಡಿ ಹೋಗ್ಬಿಟ್ಟ.
ಎಲ್ಲಿ ಹೋದ್ಯೋ?
ಎಲ್ಲಿ ಹೋದ್ರು?
ಎಲ್ಲಿಲ್ವಾ?
ಮೊಬೈಲ್ ಹಾಕ ಮತ್ತೆ ನಾನೇ ಟ್ರೈ ಮಾಡ್ಬೇಕಾಯ್ತು. ಅಂತನೂ ಏನೋ ಮಾಡತ್ತ ಆಕಿಗೆ ಹೆಂಗ್ ಗೊತ್ತ, ಏನಿದ್ರು ಚಟ್ನಿ ಇರ್ಬೇಕು, ಮತ್ತೆ ಸ್ವೀಟ್ ಖಾರ, ಅದಕ್ಕೆ ಹುಂಚಿಕಾಯಿ ರಾಡಿ ಎಲ್ಲ ಹಾಕ್ಬಿಟ್ಟು ಮತ್ತೆ ಮಾಡ್ಕೊಂಡು ಅದಕ್ಕೆ ಹಚ್ಕೊಂಡು ತಿನ್ನೋದು.
ಅದ ನಾ ಮಾಡಿದ ಭಾಳ ಟೇಸ್ಟ್ ಇರ್ತದೆ.
ಟೇಸ್ಟ್ ಹತ್ತೈತಿ. ಆಕೆ ಮಾಡಿದ್ದಾಗಲೇ ನಾವೊಂದು ಸ್ವಲ್ಪ ಸ್ವಲ್ಪ ತಿಂತೀವಿ, ಟೇಸ್ಟ್ ಹತ್ತೈತಿ ಅಂತ ಹೇಳಿ. ಪುದೀನ, ಹುಂಚಿಕಾಯಿ, ಕೊತ್ತಂಬರಿ ಎಲ್ಲ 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 ಹಾಕತ್ತ.
ಮೆಣ್ಸಿನ್ಕಾಯಿ ಒಂದ್ ಇರ್ಬೇಕಿತ್ತು ಚಲೋ ಅದೇ.
ಚಾಟ್.
ಮೆಣಸಿನ್ಕಾಯಿ ಸ್ವಲ್ಪ ಇದ್ವ ಖಾಲಿ ಅದು, ನಾವ್ ತರಾಕ್ ಬರ್ತಿಲ್ಲ ರವಿವಾರ.
ನೋಡು, ನೀ ಫ್ರೈ ಮಾಡಮ್ದಾಗ ಎಷ್ಟ್ ಸಿಡಾಕತ್ತಾವ ಬಿಟ್ಟು ಹೋದ್, ನೀ ಹೋದ್ಮೇಲೆ ಒಂದು ಸಿಡ್ಲಿಲ್ಲ ಕೇಳ್ತಾನ ನಾವು. ಸಿಡ್ದಾನಪ್ಪಿ.
ನನ್ನ ತಪ್ಪೇನ್ರ ಹಂಗಂದ್ರ?
ನೀ ಹೆಂಗ್ ಮಾಡಿ ಗೊತ್ತ? ನಾವು ಫ್ರೈ ಹಾಕಿ ಮುಂಚೆ ಹಿಂಗೆ ಹಿಂಗೆ ಮಾಡಿಲ್ಲ, ಅವು ಏನು ಮಾಡ್ಯಾವು, ಏನಂತಾರೆ, ಉಬ್ದಂಗಾಗಿ ಠಪ್ ಠಪ್ ಮಾಡ್ತಾವ. ಒಂಚೂರು ಒಂಚೂರು ಕರಿಬೇಕು. ಈ ರೀತಿ ಕೆಂಪಾಗಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಕ್ರಿಸ್ಪಿಯಾಗಿ ಆಗ್ತಾವ. ಲಾಸ್ಟ್ ರೌಂಡ್ ಇದೊಂದಿಷ್ಟು ಫ್ರೈ ಮಾಡ್ಕೊಂಡ್ಬಿಟ್ರೆ ಆಗ್ಬಿಡ್ತೈತಿ. ಇನ್ನು ಸ್ನ್ಯಾಕ್ಸ್ ಕೊಟ್ಟು ಅಡುಗೆ ಒಂದು ಮಾಡ್ಬೇಕು. ಏನು ಮಾಡಬೇಕು? ಬೇಸರ ಆಗ್ತೈತಿ.
ಉಪ್ಪಿಟ್ಟು.
ಉಪ್ಪಿಟ್ಟು, ಉಪ್ಪಿಟ್ಟು ಚಂದನ ಮಾಡೋದ ಆಗ್ಬಿಡ್ತೈತೆ ಅನ್ಸುತ್ತೆ ಒಂದೊಂದ್ಸಲ. ಹಾಗಾದ್ರೆ ಈ ರೀತಿ ಮಸ್ತಾಗಿ ರೆಡಿ ಆಗ್ಯಾವ. ಇನ್ನು ತಿನ್ನನಂತ. ಇನ್ನ ಮಸ್ತಾಗೆ ಒಳ ತಿನ್ನೋಣಂತ್ರಿ. ನಮ್ಮ ತನು ಮಾಡಿದ ಚಟ್ನಿ, ಹುಂಚಿಕಾಯಿ ರಾಡಿ ಸರಿ ಹಚ್ಕೊಂಡು ಹಚ್ಕೊಂಡು ತಿನ್ನೋದು. ಇಷ್ಟ ಆದ್ರೆ ಇದನ್ನ ಹಚ್ಕೊಂಡು ತಿನ್ನೋದು, ಇಲ್ಲ ಹಂಗೆ ತಿನ್ನೋದು. ಹಂಗಾದ್ರೆ ಟೇಸ್ಟ್ ಹತ್ತಾವೆ. ಆಗ ಎಷ್ಟು ಮಸ್ತ್ ಆಗ್ಯಾವ. ಹೊರಗೆಲ್ಲ ಕ್ರಿಸ್ಪಿ, ಒಳಗೆಲ್ಲ ಸಾಫ್ಟ್ ಆಗ್ಯಾವ. ಮಸ್ತ್ ಆಗ್ಯಾವ ಟೇಸ್ಟ್.
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಪ್ಲೀಸ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಮ್ಮ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ಮತ್ತೆ ಸಿಗ್ತೀವಿ ರೀ, ಹೋಗಿ ಬರ್ತೀವಿ ರೀ.